ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ತಾ ಇರ್ತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ, ರೈತರ ಬೆಳೆ ವಿಮೆ ಹಣ ಬಿಡುಗಡೆ ಆಗಿದ್ದು, ಸೊ ಅದನ್ನು ಯಾವ ರೀತಿ ಚೆಕ್ ಮಾಡಬೇಕು ಅಂದರೆ ಆಧಾರ್ ಕಾರ್ಡ್ ನಂಬರಿಂದ ಯಾವ ರೀತಿಯ ಬೆಳೆ ವಿಮೆ ಹಣವನ್ನು ಬಂದಿದೆಯಾ ಇಲ್ವ ಅಂತ ಚೆಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋನಲ್ಲಿ ಮಾಹಿತಿನ ತಿಳಿಸ್ತೀನಿ. ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಮತ್ತು ಈ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಬೆಳೆ ವಿಮೆಯನ್ನು ಮಾಡಿಸಿರ್ತಕ್ಕಂಥ ಪ್ರತಿಯೊಬ್ಬ ರೈತರಿಗೂ ಈಗ ಹಣವನ್ನು ಬಿಡುಗಡೆ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ ಸರ್ಕಾರದಿಂದ. ಸೊ ಅದರ ಸ್ಟೇಟಸನ್ನು ನೀವು ಯಾವ ರೀತಿ ಚೆಕ್ ಮಾಡಬೇಕು ಅಂತಂದರೆ, ನೋಡಿ, ವೆಬ್ಸೈಟ್ನ ಸರ್ಚ್ ಬಾಕ್ಸ್ನಲ್ಲಿ ನೀವು ಸಂರಕ್ಷಣೆ ಅಂತ ಟೈಪ್ ಮಾಡಿ, ಸಂರಕ್ಷಣೆ.karnataka.gov.in ಅಂತ ಟೈಪ್ ಮಾಡಿ. ಇದು ಬೆಳೆ ವಿಮೆಯ ಮೇನ್ ವೆಬ್ಸೈಟ್ ಆಗಿರುತ್ತೆ ಸ್ನೇಹಿತರೆ. ನೋಡಿ, ಸಂರಕ್ಷಣೆಯ ಮೇನ್ ವೆಬ್ಸೈಟ್ ಇದು. ಸೊ ಇದರಲ್ಲಿ ವರ್ಷದ ಆಯ್ಕೆ ಅದೇ ಆಟೋಮೆಟಿಕ್ ತಗೊಂಡಿರುತ್ತೆ ನೋಡಿ, 2022-23. ಮತ್ತು ಬೆಳೆಯ ಟೈಪ್, ಯಾವ ಬಗೆಯ ವಿಧದ ಬೆಳೆ ಅದು ಇಲ್ಲಿ ತೋರಿಸುತ್ತೆ, ಅದು ಅದೇ ತಗೊಂಡಿರುತ್ತೆ. ನೆಕ್ಸ್ಟು ಮುಂದೆ ಅಂತ ಕೊಡಿ. ಸೊ ನೆಕ್ಸ್ಟ್ ಪೇಜ್ ಇಲ್ಲಿ ಓಪನ್ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ಫುಲ್ ಡೀಟೇಲ್ಸು ನಿಮಗೆ ಯಾವುದ್ರ ಬಗ್ಗೆ ಮಾಹಿತಿ ಬೇಕೋ ಎಲ್ಲ ಇದರಲ್ಲಿ ಸಿಗುತ್ತೆ ನಿಮಗೆ. ನೋಡಿ, ಖಾರಿಫ್ 2022 ನೋಟಿಫಿಕೇಷನ್ GO ಅಂತ, cut off dates of kharif. So ಈ ಥರ ಪ್ರತಿಯೊಂದು ಬೆಳೆ ಬಗ್ಗೆ ಮಾಹಿತಿ ನಿಮಗೆ ಸಿಗುತ್ತೆ. ಇದರಲ್ಲಿ ನೀವು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತಂದರೆ, ಇಲ್ಲಿ ಕೆಳಗಡೆ ನೋಡಿ, ಸೆಂಟ್ರಲ್ಲಿ ಫಾರ್ಮರ್ಸ್ ಕಾರ್ನರ್ ಅಂತಿದೆ. ಅಂದರೆ ಇದು ರೈತರ ಕಾರ್ನರ್. ಇದು ಪ್ರೀಮಿಯಂ ಕ್ಯಾಲ್ಕುಲೇಟರ್, ಅಂದರೆ ನೀವು ಬೆಳೆ ವಿಮೆಯನ್ನು ಮಾಡಿಸ್ತಿರಲ್ಲ ಅದರ ಪ್ರೀಮಿಯಂ ಎಷ್ಟು ಬೀಳುತ್ತೆ ಅಂತ ನೀವು ಇದರಲ್ಲಿ ಲೆಕ್ಕ ಹಾಕೋಬೋದು. ಅದ್ರ ಬಗ್ಗೆ ಇದು ಕ್ರಾಪ್ you can insure, ಯಾವ್ಯಾವ ಬೆಳೆಗೆ ನೀವು ಇನ್ಶೂರೆನ್ಸ್ ಮಾಡಿಸ್ಬೋದು ಅನ್ನೋದ್ರ ಬಗ್ಗೆ ಇದರಲ್ಲಿ ಡೀಟೇಲ್ಸ್ ನೋಡ್ಬೋದು. ಮತ್ತು ಚೆಕ್ ಸ್ಟೇಟಸ್ ಅಂತಿದೆ ನೋಡಿ, ಈ ಚೆಕ್ ಸ್ಟೇಟಸ್ಗೆ ನೀವು ಕ್ಲಿಕ್ ಮಾಡಿ. ಇದರಲ್ಲಿ ವರ್ಷ ಅದೇ ತೊಗೊಂಡಿರುತ್ತೆ ನೋಡಿ, 2022-23. ಮತ್ತು ಸೆಷನ್ ಯಾವುದು ಅಂತಂದರೆ ಖಾರಿಫು, ಅದು ಅದೇ ತಗೊಂಡಿರುತ್ತೆ. ಇದರಲ್ಲಿ ನೀವು ಮೂರು ಟೈಪಲ್ಲಿ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಬೋದು. ಒಂದು ಪ್ರಪೋಸಲ್ಲು, ಇನ್ನೊಂದು ಮೊಬೈಲ್ ನಂಬರು ಮತ್ತು ಆಧಾರ್ ಕಾರ್ಡ್. ಸೊ ನೀವು ಮೊಬೈಲ್ ನಂಬರೆಲ್ಲ ಹಾಕಿ ಚೆಕ್ ಮಾಡಿದ್ರೆ ಕೆಲವೊಂದು ಟೈಮು ಕರೆಕ್ಟ್ ಡೀಟೇಲ್ಸ್ನ ತೋರಿಸಲ್ಲ. ಸೊ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ನೀವು ಚೆಕ್ ಮಾಡ್ತೋದ್ರೆ ನಿಮ್ಮದೇ ಆದಂಥ ಪಕ್ಕ ಡೀಟೇಲ್ಸನ್ನು ಅದು ತೋರಿಸುತ್ತೆ. ಈಗ ಇದರಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿ. ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಾದಮೇಲೆ ಇಲ್ಲಿ ಪಕ್ಕದಲ್ಲಿ ಕ್ಯಾಪ್ಚಾ ಕೊಟ್ಟಿದ್ದಾರೆ ನೋಡಿ, ಕ್ಯಾಪ್ಚಾನ ಎಂಟ್ರಿ ಮಾಡಿ. ಕ್ಯಾಪ್ಚಾ ನಿಮಗೆ ನೀಟಾಗಿ ಕಾಣಿಲ್ಲ ಅಂತಂದರೆ ಇಲ್ಲಿ ರಿಫ್ರೆಶ್ ಬಟನ್ ಇದೆ, ಇದನ್ನು ಕ್ಲಿಕ್ ಮಾಡಿ ಬೇಕಿದ್ರೆ ನೀವು ಬೇರೆ ಕ್ಯಾಪ್ಚಾನ ಪಡ್ಕೋಬೋದು. ಕ್ಯಾಪ್ಚಾಲ್ಲಿ ಹೆಂಗಿದೆ ಹಂಗೆ ನೀವು ಎಂಟ್ರಿ ಮಾಡಬೇಕು.
ಇದಾದಮೇಲೆ ಮುಂದ್ಗಡೆ ಸರ್ಚ್ ಬಾಕ್ಸ್ ಏನಿದೆ ನೋಡಿ, ಸರ್ಚ್ ಇದರಲ್ಲಿ ಕ್ಲಿಕ್ ಮಾಡಿ. ನಿಮ್ಮ ಡೀಟೇಲ್ಸು ಇಲ್ಲಿ ಕೆಳಗಡೆ ತೋರಿಸುತ್ತೆ. ಅಂದರೆ ನೋ ಡೇಟಾ ಫೌಂಡ್ ಅಂತ ಬಂದರೆ ಸೊ ಇವರ ಆಧಾರ್ ಕಾರ್ಡ್ಗೆ ಅಂದರೆ ಇವರ ಬೆಳೆ ವಿಮೆ ಇನ್ನೂ ಬಂದಿಲ್ಲ ಅಂತ ಇದರರ್ಥ. ಸೊ ಇಲ್ಲಿ ಕೆಳಗಡೆ ಡೀಟೇಲ್ಸ್ನ ತೋರಿಸ್ತು ಅಂತಂದರೆ ನಿಮ್ಮ ಬೆಳೆಯ ಡೀಟೇಲ್ಸು ಮತ್ತು ನಿಮ್ಮ ಬೆಳೆ ವಿಮೆಯ ಡೀಟೇಲ್ಸು ಮತ್ತು ಬಂದಿರತಕ್ಕಂಥ ಅಮೌಂಟು ಎಲ್ಲ ತೋರಿಸುತ್ತೆ, ನಿಮ್ಮ ಹೆಸರು ಎಲ್ಲ. ಸೊ ಈ ಥರ ಡೀಟೇಲ್ಸ್ ಎಲ್ಲ ಬಂದ ಮೇಲೆ ಅದು ಬಂದಂಥವ್ರು ಬ್ಯಾಂಕಿಗೆ ತಕ್ಷಣ ಹೋಗಿ ಆಧಾರ್ ನಂಬರ್ನ ಲಿಂಕ್ ಮಾಡಬೇಕು. ಲಿಂಕ್ ಮಾಡಿಲ್ಲ ಅಂತಂದರೆ, ಯಾಕೆಂದರೆ ಬ್ಯಾಂಕಿಗೆ ಆಧಾರ್ ನಂಬರ್ ಸೀಡ್ ಆಗಿಲ್ಲ ಅಂತಂದರೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಹಣ ಜಮೆ ಆಗೋದಿಲ್ಲ. ಸೊ ಹಣನ ಮಿಸ್ ಮಾಡ್ಕೋಬೇಕಾಗತ್ತೆ ನೀವು. ಸೊ ಹಾಗಾಗಿ ಇಲ್ಲಿ ಡೀಟೇಲ್ಸ್ ಯಾರ್ದೆಲ್ಲ ಬರುತ್ತೆ, ಸೊ ಅವರೆಲ್ಲ ಅಂಥವರೆಲ್ಲ ಹೋಗಿ ನಿಮ್ಮ ಬ್ಯಾಂಕಿಗೆ ಆಧಾರ್ ಕಾರ್ಡನ್ನು ಸೀಡ್ ಮಾಡಿ. ಸೊ ತುಂಬ ಸುಲಭವಾಗಿದೆ. ಸ್ಟೇಟಸ್ ನೀವು ಮನೆಯಲ್ಲೇ ಕೂತು ಚೆಕ್ ಮಾಡ್ಕೋಬೋದು. ಇದನ್ನು ಮೊಬೈಲ್ನಲ್ಲೂ ಕೂಡ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಮೊಬೈಲ್ನಲ್ಲೇ ನೀವು ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಸೊ ಇದಿಷ್ಟು ಬೆಳೆ ವಿಮೆಯ ಬಗ್ಗೆ ಮಾಹಿತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋನಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.